ಭೂಮಿ, ಓ ನೀನ್ ಇಲ್ಲಿದ್ಯಾ? ಹಾ, well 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 well. ಅಲ್ಲ, ನಾವು ಮದುವೆ ಆದ್ಮೇಲೆ ಬರ್ತಿರೋ ಮೊದಲನೇ ಯುಗಾದಿ ಇದು. ಎಲ್ಲ ಹೆಣ್ಮಕ್ಳು ನಂಗೆ ಅದು ಬೇಕು, ಸೀರೆ ಬೇಕು, ಒಡವೆ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಬೇಕು ಅಂತೆಲ್ಲ ಕೇಳ್ತಿರ್ತಾರೆ. ಆದ್ರೆ ನೀನ್ ಏನು ಕೇಳಿದ್ರ ಇಷ್ಟು ಸೈಲೆಂಟ್ ಆಗಿ ನಿಂತಿದ್ಯಲ್ಲ ಭೂಮಿ.
ನಾನೇನು ಕೇಳದೆ ನೀವು ನನ್ಗೆಲ್ಲ ಕೊಟ್ಟಿದ್ದೀರಾ, ಬೇರೆ ಇನ್ನೇನ್ ಬೇಕು ಹೇಳಿ ನಂಗೆ?
ಪಾ, ಎಲ್ಲ ಹೆಂಡ್ತಿರು ನಿಂತರ ಆಗೋದ್ರೆ ನಮ್ಮಂತ ಗಂಡಂದಿರ್ ಕತೆ ಏನು ಭೂಮಿ? ಹಾ, ಆ, ಇಲ್ಲ ಇಲ್ಲ ಇಲ್ಲ, ನೋಡು, ನನಗೆ ಗಿಫ್ಟ್ ಬೇಕೇ ಬೇಕು ಅಂತ ನೀನ್ ಗಲಾಟೆ ಮಾಡಬೇಕು. ನಾನು ಅಪ್ಪಿ ತಪ್ಪಿ ಕೆಲ್ಸಕ್ಕೆ ಹೋಗ್ತಿದ್ರೆ, ಇಲ್ಲ ನೀವು ಇವತ್ತೇನಾರು ನನಗೆ ಕೊಟ್ಬಿಟ್ಟೆ ಆಮೇಲೆ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂತ ನೀವು ಫುಲ್ ಜಗಳ ಮಾಡ್ಬೇಕು ನನ್ನ ಹತ್ರ. ಆ, ನೀನು ಇಷ್ಟೊಂದು ಒಳ್ಳೆ ಒಳಾಗ್ಬಿಟ್ರೆ ಏನ್ ಕತೆ ನಮ್ಮ ಸಂಸಾರದ್ದು? ಏ ಭೂಮಿ, ಈಗ್ಲಾದ್ರೂ ಬಾಯ್ಬಿಟ್ಟು ಕೇಳು. ಓ, ಇಷ್ಟೊತ್ತು ನೀನೇನಾದ್ರೂ ಕೇಳ್ತೀಯ ಅಂತ ನಾನು ನೋಡ್ತಾ ಇದೀನಿ, ಆದ್ರೆ ನೀನೇನು ಕೇಳ್ತಾನೆ ಇಲ್ಲ. ಅದಕ್ಕೆ ನಾನೇ ಏನೋ ತಂದ್ಬಿಟ್ಟಿದ್ದೀನಿ.
ನನ್ನೊಳಗೆ ನೀನು ಉಸಿರಾದ ನೀ, ನಿನ್ನೊಳಗೆ ನಾನು ಶರಣಾದೆನಾ.
ಪ್ರತಿ ಹರುಷದಲ್ಲೂ ಪ್ರತಿ ವಿರಸದಲ್ಲೂ ಪ್ರತಿ ಮನಸ್ಸಿನಲ್ಲೂ ಮನೆ ಮನೆಯಲ್ಲೂ
ಬೇವು ಬೆಲ್ಲ ಸೇರಿ ಜೀವನ, ಒಲವು ಗೆಲುವು ಪ್ರತಿರೋಧವು, ತುಡಿತ ಮಿಡಿತ ಗಡಿಯಾಚೆಗೂ.
ಭಾವ ಬಂಧ ಜೊತೆಗೆ ಜೀವ ಕಡಲ ಕಡೆಗೆ ಸೇರೋ ನದಿಯ ಬೆಸುಗೆ ಸಂಬಂಧವು.
ಬೆರೆತ ಬಣ್ಣಗಳಾಚೆ ಮೂಡೋ ಕಾಮನ ಬಿಲ್ಲು, ನಗುವ ಹಂಚುತ ಜಗಕ್ಕೆ ಅನುಬಂಧವು, ಬೇವು ಬೆಲ್ಲ ಸೇರಿ ಜೀವನ.
Ninna Jothe
Nanna Kathe, Ninna Jothe Nanna Kathe.
ನಾನು ನಿನಗೆ ಕಾಲ್ಗೆಜ್ಜೆ ತೊಡಗಿಸಿದ್ದು ಚಂದಕ್ಕಲ್ಲ, ನೀನ್ ಇಡೋ ಪ್ರತಿ ಹೆಜ್ಜೆಲೂ ನಾನು ನಿನ್ನ ಜೊತೆ ಇದ್ದೀನಿ ಅಂತ ನೆನಪು ಮಾಡೋದಕ್ಕೆ. ನೀನು ಯಾವತ್ತೂ ಒಂಟಿ ಅಲ್ಲ ಅಂತ ನೆನಪಿಸೋದಕ್ಕೆ. ನಾನು ನಿನಗೆ ಗೆಜ್ಜೆ ತೊಡಗಿಸಿದ್ದು ಸಂತೋಷ ಪಡಲಿ ಅಂತ, ಕಣ್ಣೀರಾಗ್ಲಿ ಅಂತ. ನೋಡು, ನಾನೀಗ ಡ್ಯೂಟಿಗೆ ಹೋಗಿ ಬರ್ತೀನಿ, ಅಲ್ಲಿವರೆಗೂ ಜೋಪಾನ.
ಯಾರ್ಯಾರೋ ಏನೋ ಹೇಳ್ತಾರೆ ಅಂತ ನೀನ್ ತಲೆ ಕೆಡ್ಸ್ಕೋಬೇಡ. ನಾನು ಒಪ್ಕೊಂಡಿರೋ ಗಡುವು ಮುಗಿಯೋಷ್ಟರಲ್ಲಿ ನೀನು ಸೀತೆಯಷ್ಟೇ ಪವಿತ್ರ ಅಂತ ಹೇಳಿ ಪ್ರೂವ್ ಮಾಡಿ ಎಲ್ರ ಮುಂದೆನೂ ನೀನ್ ತಲೆ ಎತ್ಕೊಂಡು ಓಡಾಡೋ ಥರ ಮಾಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಅಜಿತ್ ಅಲ್ಲ.
ನಿನ್ನ ಜೊತೆ ನನ್ನ ಕಥೆ.